Okay Reeshma ಅವರೇ, 2024 ಡಿಸೆಂಬರ್ 20ಕ್ಕೆ UI release ಆಗುತ್ತೆ. 20 ತುಂಬ ಸ್ಪೆಷಲ್ ನಿಮ್ಮ ಸಿನಿಮಾಕ್ಕೆ ಅಲ್ವಾ?
ಯಾಕೆ?
2040ರಲ್ಲಿ ಏನಾಗುತ್ತೆ ಅಂತ ನೀವು ಹೇಳ್ತೀರಾ ತಾನೆ ಸ್ಟೋರಿನ? ಸೊ ಅದ್ರಲ್ಲಿ ಬಂದಿರೋದು 20 ತಾನೇ?
20 ಇಯರ್ಸ್ ಲೇಟರ್ ಅಂತನಾ?
ಹಾಂ, 20 ತಾನೇ.
ಹೌದು, ಸ್ಪೆಷಲ್. ಆ 20 ಇಯರ್ಸ್ ಲೇಟರ್ ಆಗೋ ವಿಷಯನ ಇವಾಗಲೇ ಸ್ವಲ್ಪ ತಲೆಗೆ <laughs> ಫೀಡ್ ಮಾಡ್ತಿದ್ದಾರೆ. ಸ್ವಲ್ಪ ವೇಕಪ್ ಕಾಲ್ ಅಂತಲೇ ಹೇಳ್ಬೋದು ನಮಗೆಲ್ಲ.
ಈಗ ವೇಕಪ್ ಕಾಲ್ ಕೊಟ್ಟಾಗಿದೆ. ಪೊಲಿಟಿಕಲ್ ರಾಜಕೀಯಕ್ಕೆ ಹೋಗ್ತೀರಾ?
ಇಲ್ಲ ಮ್ಯಾಮ್, ಫಸ್ಟ್ ಸಿನಿಮಾಗಳು ಮಾಡೋಣ, <laughs> ಸಿನಿಮಾಲ್ ಬೆಳೆಯೋಣ, ಜನರ ಪ್ರೀತಿನ ಗೆಲ್ಲೋಣ. ಸೊ ಸದ್ಯಕ್ಕೆ ಸಿನಿಮಾ ಫೋಕಸ್ ಅದರಲ್ಲೇ ಇರುತ್ತೆ ಫೋಕಸ್ ನಂದು.
ತುಂಬ ಫೋಕಸ್ ಮಾಡ್ತಿದ್ದೀರಾ ಸಿನಿಮಾಕ್ಕೆ. ನಮ್ಮ ಇಂಡಸ್ಟ್ರಿಲಿ, ಕನ್ನಡ ಇಂಡಸ್ಟ್ರಿಲಿ ಯಾರಪ್ಪ ಹೀರೋಯಿನ್ ಅಂದರೆ ಫಸ್ಟ್ ಬರೋದು ರೀಷ್ಮಾ ನಾಣಯ್ಯ ಅಂತ ಬರುತ್ತೆ.
ಹೌದಾ?
ಇತ್ತೀಚೆಗೆ ಸಿಕ್ಕಾಪಟ್ಟೆ ಟ್ರೆಂಡ್ Create ಆಗಿದೆ.
I hope.
ಎಲ್ಲಾದರೂ ಹೋಗೋ ಚಾನ್ಸಸ್ ಇದೆಯಾ ಬೇರೆ ಭಾಷೆಗೆ? ತೆಲುಗು, ತಮಿಳು, ಹಿಂದಿ, ಮಲಯಾಳಂ, ಬೆಂಗಾಲಿ, ಪಂಜಾಬ್?
ಬಟ್ ನಾನು ಎಲ್ಲೇ ಹೋದ್ರೂ ನಾನು ಹೇಳೋದು ಒಂದೇ, ನನ್ನ ಫಸ್ಟ್ ಪ್ರಯಾರಿಟಿ ಕನ್ನಡ ಸಿನಿಮಾಗೆ.
ಅಲ್ಲ, this is too much ಅಲ್ಲ ಇದು.
ಇವಾಗ ಮಾಡ್ತಿರೋದೆಲ್ಲ ಕನ್ನಡ ಸಿನಿಮಾ.
ಎಲ್ಲರೂ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ.
ನಾನು
ನೀವೀಗ ಹೋಗ್ತೀರಾ ಇಲ್ಲ ಹೇಳಿ ಸಾಕು.
ಒಳ್ಳೆ ಅವಕಾಶ ಬಂದರೆ ನೋಡೋಣ. I think ನನಗೆ it depends on the script, it depends on the team. But ನಾನು ಎಲ್ಲೇ ಹೋದ್ರೂ ಕನ್ನಡ ಸಿನಿಮಾಗಳನ್ನ ಮಾಡೋದು ನಿಲ್ಸಲ್ಲ. ಆ ಆಪರ್ಚುನಿಟಿ ನನಗೆ ಬರ್ತಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಜನರು, ಕನ್ನಡ ಜನರು ನನಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅದನ್ನ ನಾನು ಯಾವತ್ತೂ ಗ್ರ್ಯಾಂಟೆಡಾಗಿ ತೊಗೊಳ್ಳಲ್ಲ. ಆ ಒಂದು ರೆಸ್ಪಾನ್ಸಿಬಿಲಿಟಿ ನನಗಿದೆ. ಆ್ಯಂಡ್ ನನ್ನ ಮನೆ ಇದು, ನನ್ನ ಮನೆಯಲ್ಲಿ ಹುಟ್ಟು ಬೆಳೆದಿದ್ದು. ಸೊ ಎಲ್ಲೇ ಹೋದರೂ ವಾಪಸ್ ಇಲ್ಲಿಗೆ ಬರಬೇಕಲ್ಲ.
ಎಲ್ಲರೂ ಹಿಂಗೆ ಹೇಳ್ಕೊಂಡು ಆಮೇಲೆ ಟಾಟಾ ಬಾಯ್ ಬಾಯ್ ಹೇಳಿದ್ದಾರೆ. <laughs> ಆದರೆ ನೀವು ಹೇಳಲ್ಲ.
ನನ್ಗೆ ಗೊತ್ತು, ನಾನು ಲೈಕ್ my personality ನಂಗೆ ಗೊತ್ತಲ್ಲ, ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡೋ ಅಷ್ಟು ನಾನು ದೊಡ್ಡವಳಲ್ಲ. But my first priority is Kannada.
ಯಾರ ಜೊತೆ ಮಾಡಬೇಕು ಅಂತ ಇಷ್ಟ ಒಂದು ಇರುತ್ತೆ.
ಎಲ್ಲರ ಜೊತೆ ಮಾಡಬೇಕು.
ಏನು ಗೊತ್ತಾ ರೇಷ್ಮಾ, ನಮಗೊಂದು ಫೇವ್ರೇಟ್ ಅಂತ ಇರುತ್ತೆ, ಫೇವ್ರೇಟ್ ಹೀರೋಯಿನ್, ಫೇವ್ರೇಟ್ ಹೀರೋ ಅಂತ ಇರುತ್ತೆ. ಅಥವಾ ನಮಗೊಂದು ಡ್ರೀಮ್ ಇರುತ್ತೆ, ನಾನು ಈ ಥರ ಕತೆ ಮಾಡಬೇಕು, ಈ ಥರ ಸಿನಿಮಾ ಮಾಡಬೇಕು ಅಂತ. ಹಾಗೆಯೇ ನಾನು ಈ ಭಾಷೆಯಲ್ಲಿ ಇವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋದು ಒಂದು ಕಾಮನ್ ಪರ್ಸನ್ ಅಂದರೆ ಒಬ್ಬ ವ್ಯಕ್ತಿಗೆ ಇರುವಂತಹ ಒಂದು ಡ್ರೀಮ್. ನಿಮಗೆ ಯಾವ ಥರ ಇದೆ ಡ್ರೀಮ್?
ನಂಗೆ ಡ್ರೀಮ್ ಇದ್ದಿದ್ದು ಉಪೇಂದ್ರ ಸರ್ ಅವರು ನನಗೆ ಆ್ಯಕ್ಷನ್ ಕಟ್ ಹೇಳಬೇಕು ಅಂತ. ಅದು ಮ್ಯಾನಿಫೆಸ್ಟ್ ಮಾಡಿದ್ನೋ ಒಂದು ರೀತಿಲಿ ಗೊತ್ತಿಲ್ಲ, ಬಟ್ ಅದು ಡ್ರೀಮ್ ಕಮ್ ಟ್ರೂ ಆಗಿದೆ.
ರಿಯಲಿ? ಹೌದಾ?
ಹೌದು, ಅವ್ರು ಎಂತೆಂಥ ಸಿನಿಮಾಗಳು ಕೊಟ್ಟಿಲ್ಲ.
ಹಾಂ.
ಸೊ ನಂಗೆ ತುಂಬ ಖುಷಿ ಇದೆ ಅವ್ರು ನನಗೆ ಆ್ಯಕ್ಷನ್ ಕಟ್ ಹೇಳಿದ್ದಾರೆ ಅಂತ. ಸೊ ಎಲ್ಲರ ಜೊತೆ ಒಂದು ಎಲ್ಲ ಹೀರೋ ಜೊತೆ ಒಂದು ರೌಂಡ್ ಹೊಡ್ಕೊಂಡು ಬರೋಣ ಅಂತ ಒಂದು ಆಸೆ, ಬಟ್ ನೋಡೋಣ.